ನಾನು ಮೊದಲು ಅವರ ವಿಚಾರದಲ್ಲಿ ಮಾತಾಡಿದ್ದೆ. ಆದ್ರೆ SIT ತನಿಖೆ ಮಾಡ್ತಿದ್ದ ಆ ಸಂದರ್ಭದಲ್ಲಿ ನಾನ್ ತಲೆ ತೂರ್ಸಕ್ ಬರುತ್ತೆ ಸರ್? SIT ಅವರು ಅಷ್ಟೊಂದು ಅವಿವೇಕ, ಒಂದು ತಿಳುವಳಿಕೆ ಇಲ್ಲದೆ ಇರುವ ಭಟ್ ಬರ್ಲಿ, ಸುಜಾತ ಭಟ್ ಬರ್ಲಿ, ಮತ್ತೊಬ್ಬರು ಬರ್ಲಿ, ಅಷ್ಟೊಂದು ಮೂರ್ಖರವರು? ಅವ್ರಿಗೇನ್ ತನಿಖೆಯ ಸಾರಾಂಶಗಳು ಗೊತ್ತಿಲ್ವಾ? ಒಂದ್ಸತಿ ನಾನು ಮಾತಾಡಿದ್ದು ಇದೆ. ಸುಜಾತ ಭಟ್ರವರು CBIಯಲ್ಲಿ, ಅದರಲ್ಲೂ ಕಲ್ಕತ್ತಾದಲ್ಲಿ ಸ್ಟೆನೋ ಆಗಿದ್ದೆ ಅಂತ ಅಂದಾಗ್ಲೇ ನಾನು ಸ್ಪಷ್ಟವಾಗಿ ಹೇಳಿದ್ದೆ. ಈ ಹಿಂದೆ ತಮ್ಮ ಸುದ್ದಿಯಲ್ಲೇ ಮಾತಾಡಿದ್ದೆ, ಇದು ಹಂಗಿರ್ಲಿಕ್ಕಿಲ್ಲ, ಇಲ್ಲೇನೋ ದಂಗಲಿದೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೆ. ಅದ್ರಲ್ಲಿ ಏನು ಸಂಶಯನೂ ಇಲ್ಲ, ಮತ್ತೊಂದು ಇಲ್ಲ. ನೀವು ಹೋದ್ಸತಿ ಹಾಕಿದ್ರಿ, ಎಲ್ಲರೂ ಮಾತಾಡೋಕ್ಕಿಂತ ಮೊದಲೇ ಮಾತಾಡಿದ್ದೆ. ಆ ಕಾರಣದಿಂದ SIT ಅವರು ಅಷ್ಟು ಮೂರ್ಖರಲ್ಲ ಸರ್. ಮೊಟ್ಟ ಮೊದಲಿಗೆ ನಾನೇ ಅಲ್ವಾ ಹೇಳಿದ್ದು, ಅದೇ ದಿವಸ ಹೇಳ್ಬಿಟ್ಟಿದ್ದೇನೆ. ಯಾರು ಸುಜಾತ ಭಟ್ ಅವ್ರು ಬಂದ ಆ ದಿವಸವೇ ಇದು ಏನೋ ಮೋಸ ನಡೀತಿದೆ, ಇಲ್ಲೇನೋ ದಂಗಲಿದೆ ಅಂತ ಹೇಳಿ. ಇಲ್ಲಿ ಭಾರಿ ಮುಖ್ಯವಾಗಿ ನೋಡ್ಬೇಕಾದದ್ದು, ಇಲ್ಲಿ ಹಿಂದೂ ಪಂಗಡದಲ್ಲಿ ಎರಡು ಭಾಗ ಇದೆ ಸರ್. ಆ ಕಾರಣದಿಂದ BL ಸಂತೋಷರವರ ವಿರುದ್ಧ ತಿಮ್ರೋಡಿಯವರು ಮಾತಾಡ್ತಿದ್ದಾರೆ, ಅದೇ ರೀತಿಯಾಗಿ ಇನ್ನೊಬ್ರು ಇನ್ನೊಂದು ಮಾತಾಡ್ತಿದ್ದಾರೆ. ಇದು ಎಲ್ಲಿಯೋ ಏನೋ ಕನೆಕ್ಟಿವಿಟಿ ಇಲ್ಲದೆ ಇರುವ ಆಗಿರುವಂಥದ್ದು. ಈಗಲೂ ಮತ್ತೆ ನಾನೇ ಮೊದಲಿಗುವಾಗಿ ಮಾತಾಡ್ತಿದ್ದೀನಿ. ಅಲ್ಲಿ ಸಂಘಟನೆಯನ್ನ ಎರಡು ಭಾಗವಾಗಿ ಒಡೆಯುವ ರಾಜಕೀಯ ದಂಗಲ್ ನಡೀತಿದೆ. ಅದರಲ್ಲಿ ಏನು ಅನುಮಾನವೂ ಇಲ್ಲ, ಮತ್ತೊಂದು ಇಲ್ಲ. ಹಿಂದೂ ಮತ್ತು ಜೈನ, ಹಿಂದೂ ಮತ್ತು ಮುಸ್ಲಿಮು ಇವರ ವಿಚಾರದಲ್ಲಿ ಎತ್ತುಕಟ್ಟುವ ಪ್ರಕ್ರಿಯೆ ಒಳ್ಳೇದಲ್ಲ, ಒಳ್ಳೇದೇ ಅಲ್ಲ. ಈಗ ನಮ್ಮ ಸ್ಟ್ಯಾನ್ಲಿ ಅವರ ವಿಚಾರದಲ್ಲಿ ನಾನು ಪಕ್ಕ ಕಟು ಧಾರ್ಮಿಕ ವ್ಯಕ್ತಿ ಅಂದ್ರೆ ಏನನ್ನ ನ್ಯಾಯ ಅಂತ ಹೇಳ್ತೇವೋ ಅದೇ ರೀತಿಯಾಗಿ ಅವನು ಏನನ್ನ ದೇವವಾಕ್ಯ ಅಂತ ಹೇಳ್ತೀವೋ ಅದನ್ನ ಅನುಸರಿಸ್ತಾನೆ. ಚರ್ಚ್ಗೂ ಹೋಗಲ್ಲ, ಬದನೆಕಾಯಿ ಯಾವುದಕ್ಕೂ. ಅದೇ ರೀತಿಯಾಗಿ ನಾನು ದೇವಸ್ಥಾನಗಳಿಗೆ ಹೋಗ್ಬೋದು, ಆದ್ರೆ ನಾವು ಕಟ್ಟ ರೀತಿಯಲ್ಲಿ ಇಲ್ಲ, ಆದ್ರೆ ಕಟ್ಟ ಮಾನವತಾವಾದಿಗಳು, ಸಂಯಮಿಗಳು, ಅವಮಾನಿಸಿಕೊಂಡು ಬದುಕುವವರಲ್ಲ. ಆದ್ರೆ ಇದನ್ನ ನಾವು ಎಚ್ಚರಿಕೆಯಿಂದ ಹೇಳ್ಬೇಕಾಗಿದೆ. ಸುಜಾತ ಅವರ ಭಟ್ ವಿಚಾರದಲ್ಲಿ ನಮಗೆ SIT ತನಿಖೆ ನಡೀತಿದೆ. ಮೊದಲೇ ಮೊಟ್ಟ ಮೊದಲಿಗೆ ವಿಷಯವನ್ನ ಎತ್ತಿ ಮಾತನಾಡಿದವನು ನಾನೇ. ಅದರ ಆಧಾರದ ಮೇಲೆ ಬೇರೆಯವರೆಲ್ಲ ಮಾತಾಡಿದ್ದಾರೆ. ಅದ್ರ ಡೇಟ್ ಸಮೇತ ನೀವು ಮತ್ತೆ ಹಾಕ್ಬೋದು, ನೋಡ್ಬೋದು. ಈ ಕಾರಣದಿಂದ ನಮ್ಮ ಧರ್ಮ ಜಾಗೃತಿ ಅಂತ ಹೇಳಿದ್ರೆ ಮಣ್ಣಲ್ಲಿ ಮಣ್ಣಾದವರಿಗೆ ಉತ್ತರದಾಯತ್ವ, ಅದೇ ರೀತಿಯಾಗಿ ಹಸಿದವರಿಗೆ ಅನ್ನ ಮತ್ತು ಕಿತ್ತು ತಿಂದವರನ್ನ ಮತ್ತೆ ಕಕ್ಕಿಸುವ ಪ್ರಕ್ರಿಯೆ. ಏನ್ ಕಿತ್ತು ತಿಂದಿದ್ದಾರೆ ಅದನ್ನ ಕಕ್ಕಿಸುವ ಪ್ರಕ್ರಿಯೆ ನಡೀಬೇಕು.